Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಸ ಮಾಡಿ ಕ್ಯಾಪ್ಟನ್ ಆದಂತಹ ಭವ್ಯಗೌಡ ಖಂಡಿತವಾಗ್ಲೂ ಅವ್ರು ಮೋಸ ಮಾಡಿದ್ದಾರೆ, ಅದಕ್ಕೆ ಪ್ರೂಫ್ ಇದೆ. ಬೇಕಾದರೆ ನೀವು ಎಪಿಸೋಡ್ನ ಇನ್ನೊಂದ್ಸರಿ ಹೋಗಿ ನೋಡಿ, ಜಿಯೋ ಸಿನಿಮಾದಲ್ಲಿದೆ. ಆ ಎಪಿಸೋಡ್ನ ಹೋಗ್ಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಕ್ಲಿಯರ್ ಆಗಿ ಇಲ್ಲಿ ಮೋಸ ಮಾಡಿರೋದು ಯಾರಂದರೆ ಭವ್ಯಗೌಡ ಚೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಬಾಲ್ ಬಿದ್ದಂಥದ್ದು ಮೂರನೇ ನಂಬರಿನ ಬ್ಯಾಗಿನಿಂದ ಆ ಬಾಲ್ ಕೆಳಗಡೆ ಬೀಳುತ್ತೆ. ಆ ಕೆಳಗಡೆ ಬಿದ್ದಂತಹ ಬಾಲನ್ನ ನೋಡಿದಂತಹ ನಮ್ಮ ಭವ್ಯಗೌಡವ್ರು ಏನು ಮಾಡ್ತಾರೆ ಅಂದರೆ, ಆ ಕಡೆ ಈ ಕಡೆ ನೋಡ್ಬಿಟ್ಟು ಹಂಗೆ ಮಲ್ಕೊಂಡವ್ರ ರೀತಿ ಬಕ್ಕೊಂಡೋಗಿ ಆ ಬಾಲ್ ತಗೊಂತಾರೆ. ಬಾಲ್ನ ಅವ್ರಿಗೆ ಇವ್ರು ಯಾವಾಗ ಹೋಗಿ ಬಕ್ಕೊಂಡು ಮೆಲ್ಲಕ್ಕೆ ಆ ಬಾಲ್ ತಗೊಂತಾರೆ, ಅದನ್ನ ನೋಡಿದಂತಹ ನಮ್ಮ ರಜತ್ ಅವ್ರು ಹೇಳ್ತಾರೆ, ಅದು ಆ ಬಾಲ್ ಅಲ್ಲ ಬಿಡು ಬಾ ಅಂತ ಹೇಳ್ತಾರೆ, ನೀನು ಹೋಗು ಅಂತ ಹೇಳ್ತಾರೆ. ಅಂದರೆ ಸುಮ್ಮನೆ ಹೋಗಿ ನೀನು ಅಂತ ಒಂದು ಹೇಳ್ತಾರೆ. ಅಂದರೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಭವ್ಯಗೌಡನಿಗೆ ಗೊತ್ತು ಆ ಬಾಲು ಆಯ್ತಾ ಒಂಬತ್ತನೇ ನಂಬರಿಂದ ಬಿದ್ದಿದ್ದ ಬಾಲ್ ಅಲ್ಲ ಅದು ಆಯ್ತಾ. ಆ ಬಾಲು ಆಯ್ತಾ ಏನು ನಮ್ಮ ಬಿಗ್ ಬಾಸ್ ಅವ್ರು ಹೇಳಿರ್ತಾರಲ್ಲ ಆ ಒಂದು ನಂಬರಿಂದ ಬಿದ್ದಂತಹ ಬಾಲ್ ಅಲ್ಲ, ಆ ಬಾಲ್ ಬಿದ್ದಿದ್ದು ಮೂರನೇ ನಂಬರಿನ ಒಂದು ಆ ಗುಚ್ಚುಗೆ ಬಾಲ್ನ ಕಟ್ಟಿರ್ತಾರೆ, ಮೇಲ್ಗಡೆ ನಂಬರ್ ಹಾಕಿರ್ತಾರೆ ಅದರಲ್ಲಿ. ಆ ಮೂರನೇ ನಂಬರಿನ ಒಂದು ಬ್ಯಾಗಲ್ಲಿ ಇದ್ದಂತಹ ಬಾಲು ಸಡನ್ ಆಗಿ ಒಂದು ಬಾಲು ಕೆಳಗಡೆ ಬೀಳುತ್ತೆ. ಕೆಳಗಡೆ ಬಿದ್ದಂತಹ ಬಾಲನ್ನ ನೋಡಿದ್ ಯಾರು ಅಂತಂದ್ರೆ ನಮ್ಮ ಭವ್ಯಗೌಡರು. ಭವ್ಯಗೌಡರು ನೋಡಿದ ತಕ್ಷಣ ಮೆಲ್ಲಕ್ಕೆ ಈ ತರ ಮಲ್ಕೊಂಡೋಗಿ ಬಕ್ಕೊಂಡು ಆ ಬಾಲ್ನ ಎತ್ಕೊಂತಾರೆ. ಆ ಕಡೆ ಈ ಕಡೆ ನೋಡಿ ಆ ಬಾಲ್ನ ಎತ್ಕೊಂಡ್ಬಿಟ್ಟು ಆಮೇಲೆ ರಜತ್ ಅವ್ರು ನೋಡ್ತಾರೆ, ಅದು ಆ ಬಾಲಲ್ಲ ಬಾಬಾ ಅಂತಾರೆ. ಆದ್ರೆ ಸುಮ್ಮನೆ ನೀನು ಹೋಗಂತ ಹೇಳ್ಬಿಟ್ಟು ಭವ್ಯಗೌಡ ಬಾಲ್ ಎತ್ಕೊಂಡ್ಬಿಟ್ಟು ಕಳ್ಳಿ ಥರ ಆಯ್ತಾ. ಅವಾಗ ಉಗ್ರಂ ಮಂಜರ ಉಗ್ರಂ ಮಂಜು ಆದ್ರೂ ಕೇಳ್ತಾರೆ ಭವ್ಯಗೌಡನ್ಗೆ, ಈ ಬಾಲ್ ಯಾವುದು, ಎಲ್ಲಿಂದ ಬಂತು ಈ ಬಾಲು, ಆ ಬಾಲಲ್ಲ ಇದು ಅಂತಾರೆ. ಆದರೂ ಕೂಡ ಏನು ಗೊತ್ತಿಲ್ಲದ ಮಳ್ಳಿ ಮಳ್ಳಿ ಮಂಚದ ಕಾಲೆಷ್ಟು ಅನ್ನೋ ರೀತಿ ಮೂರು ಮತ್ತೊಂದು ಅಂತ ಹೇಳ್ತಾರಲ್ಲ, ಅದೇ ರೀತಿ ಭವ್ಯಗೌಡ ಆ ಬಾಲ್ನ ಉಗ್ರಂ ಮಂಜು ಅವ್ರಿಗೆ ತೋರಿಸಿ, ಇಲ್ಲಪ್ಪ ಆ ಬಾಲ್ ಇಲ್ಲೇ ಇತ್ತು, ಇಲ್ಲೇ ಬಿದ್ದಿತ್ತು ಆ ಬಾಲು, ಇಲ್ಲೇ ಬಿದ್ದಿತ್ತು, ಅವ್ರು ಅವ್ರು ಬೆ ಅವ್ರು ಬಿಟ್ಟಿರೋ ಬಾಲ್ ಇದು, ಇಲ್ಲೇ ಬಿದ್ದಿತ್ತು, ಇಲ್ಲೇ ಬಿದ್ದಿತ್ತು, ಅವ್ರು ಹೊಡೆದಿರೋ ಬಾಲು ಅಂತ ಹೇಳ್ಬಿಟ್ಟು ವಾದಿಸ್ತಾರೆ. Bhavya Gowda you are smart, you are very very smart. ನಾನು ಇಷ್ಟು ದಿನ ತಿಳ್ಕೊಂಡಿದ್ದೆ ಭವ್ಯಗೌಡ ಚಿಕ್ಕ ಹುಡುಗಿ, ಭವ್ಯಗೌಡನ್ಗೆ ಏನೂ ಗೊತ್ತಾಗಲ್ಲ ಅಂತ. ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟಿಗಿಂತನೂ ತುಂಬ ಬುದ್ಧಿವಂತಿಕೆಯಿಂದ ತುಂಬ ಮೋಸದಿಂದ ಗೇಮ್ ಆಡೋರು ಯಾರು ಅಂತಂದರೆ ನಮ್ಮ ಭವ್ಯಗೌಡ ಅಂತಲೇ ಹೇಳ್ಬೋದು. ಭವ್ಯಗೌಡ ತಗೊಂಡಂತಹ ಬಾಲು ಮೂರನೇ ನಂಬರಿಂದ ಕೆಳಗಡೆ ಬಿದ್ದಿದ್ದನ್ನ ಭವ್ಯಗೌಡ ನೋಡ್ತಾರೆ. ನೋಡಿದ ನಂತರ ಯಾರು ನೋಡ್ತಾ ಇಲ್ಲ ಅಂತ ಬಂದ್ಬಿಟ್ಟು ಬಕ್ಕೊಂಡು ಮಲ್ಕೊಂಡು ಆ ಬಾಲ್ನ ಎತ್ಕೊಳ್ತಾರೆ. ಆ ಬಾಲ್ನ ಎತ್ಕೊಂಡಿದ್ದನ್ನ ರಜತ್ ಅವ್ರು ನೋಡ್ತಾರೆ. ರಜತ್ ಅವ್ರು ಏನು ಮಾಡ್ತಾರೆ, ಅದು ಆ ಬಾಲಲ್ಲ ಬಾ ಅಂತ ಹೇಳ್ತಾರೆ. ಆದರೂ ಕೂಡ ಭವ್ಯಗೌಡ ಬರಲ್ಲ, ನೀನು ಹೋಗು ಅಂತಾರೆ. ಆಯ್ತಾ, ನಮ್ಮ ರಜತ್ ಅವ್ರು ಏನು ಹೇಳ್ತಾರೆ ಅದು ಖಂಡಿತವಾಗೂ ಸತ್ಯ. ನಾನು ನೋಡಿದೆ ಆ ಬಾಲು ಆ ಬಾಲ್ ಅಲ್ಲ, ನಾನು ಹೇಳ್ದೆ ಭವ್ಯಗೌಡನ್ಗೆ ಅದು ಆ ಬಾಲ್ ಅಲ್ಲ ಅಂತ, ನೀನು ಹೋಗಿ ಸುಮ್ಮನೆ ಅಂತ ಹೇಳ್ತಾರೆ ನನಗೆ ಅಂತ ಏನು ರಜತ್ ಅವರು ನಮ್ಮ ತ್ರಿವಿಕ್ರಮ್ ಅವ್ರ ಹತ್ರ ಹೇಳ್ತಾರಲ್ಲ, ಅದು ಖಂಡಿತವಾಗೂ ಸತ್ಯ. ಇಲ್ಲಿ ಮೇನ್ ಕಲ್ಬ್ರೇಟ್ ಯಾರು ಅಂದರೆ ಭವ್ಯಗೌಡ. ಎಲ್ಲವೂ ಗೊತ್ತಿರುವ ಭವ್ಯಗೌಡ ನನಗೆ ಏನೂ ಗೊತ್ತಿಲ್ಲ ಅನ್ನೋ ರೀತಿ ನಾಟಕ ಮಾಡ್ತಾರೆ ತ್ರಿವಿಕ್ರಮ್ ಅವ್ರ ಹತ್ರ. ಹೊರಗಡೆ ಲಾಲ್ ಕೂತ್ಕೊಂಡು ನಾಟಕ ಮಾಡುವಂತಹ ಭವ್ಯಗೌಡನ ಬಾಯಲ್ಲಿ ಬರೋ ಮಾತು ಏನು ಗೊತ್ತಾ? ಆ ಬಾಲು ಏನಾದರೂ ಆಯಿತಾ ತಪ್ಪಾಗಿದ್ದರೆ ಅದು ಎಲ್ಲಾದ್ರೂ ಅಲ್ಲಿಂದ ಬಿದ್ದಿಲ್ಲ ಅಂದರೆ ನಾನು ನನ್ನ ಕ್ಯಾಪ್ಟನ್ಸಿನ ಬಿಟ್ಕೊಡ್ತೀನಿ, ನನ್ನ ಕ್ಯಾಪ್ಟನ್ಸಿನ ನಾನು ಬಿಡ್ತೀನಿ. ಸುದೀಪ್ ಸರ್ ಅವರೆಲ್ಲಾದರೂ ಹೇಳಿದರೆ ಆ ಬಾಲ್ ಅಲ್ಲಿಂದ ಬಿದ್ದಿಲ್ಲ ಅಂದರೆ ನಾನು ಕ್ಯಾಪ್ಟನ್ಸಿನ ನಾನು ಬಿಡ್ತೀನಿ ಅಂತಾರೆ. ಯಾರ ಕಿವಿಗೆ ನೀವು ಆಯಿತಾ ಇದನ್ನ ಇಡ್ತಾ ಇದ್ದೀರಾ, ಹೂವು ಇಡ್ತಾ ಇದ್ದೀರಾ ಭವ್ಯಗೌಡ? ಎಲ್ಲವೂ ಗೊತ್ತಿದೆ ನಿನಗೆ, ಆದರೆ ಏನು ಗೊತ್ತಿಲ್ಲ ಥರ ನಾಟಕ ಮಾಡ್ತಾ ಇದೀಯಾ ನೀನು. ಆ ಬಾಲನ್ನ ನೀನು ಗೊತ್ತಿದ್ದೇ ತಗೊಂಡಿದ್ದು, ಗೊತ್ತಿಲ್ಲದೆ ತಗೊಂಡಿಲ್ಲ. ನಾವು ಕೂಡ ಎಪಿಸೋಡ್ ನೋಡಾದ್ಮೇಲೆ ದಡ್ರ ಅದು ಇಲ್ಲ, ಮೋಸ್ಟ್ಲಿ ಆ ಬಾಲನ್ನ ಗೊತ್ತಿಲ್ಲದೆ ತಗೊಂಡಿದ್ರೇನೋ ಭವ್ಯಗೌಡ ಅಂತ. ಆದರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಭವ್ಯಗೌಡ ಮೂರನೇ ನಂಬರಿಂದ ಬೀಳುವಂತಹ ಬಾಲನ್ನ ನೋಡಿದಂತಹ ಭವ್ಯಗೌಡ ಗೊತ್ತಿದ್ದೇ ತಗೊಂಡೋಗಿ ಅವರು ಅವರ ಬ್ಯಾಸ್ಕೆಟಲ್ಲಿ ಹಾಕ್ತಾರೆ. ಇದು ಎಲ್ಲದೂ ಕೂಡ ಭವ್ಯಗೌಡನಿಗೆ ಗೊತ್ತಿದೆ. ತುಂಬ ಸುಳ್ಳು ಹೇಳುವ ಬಕೆಟ್ ರಾಣಿ ಭವ್ಯಗೌಡ ಅಂತ ಇವತ್ತು ಗೊತ್ತಾಗ್ತಾ ಇದೆ. ಖಂಡಿತವಾಗೂ ನನಗೇನೆ ಅಯ್ಯಪ್ಪ ಈ ಹುಡುಗಿ ಇಷ್ಟು ಸುಳ್ಳು ಹೇಳುತ್ತಾ ಅಂತ ಅನ್ನಿಸ್ತಾ ಇದೆ. ಅದೆಲ್ಲವನ್ನೂ ಗೊತ್ತಿರುವಂತಹ ಭವ್ಯಗೌಡನ್ಗೆ ಒಳಗಡೆ ತಳಮಳ ಇದೆ, ಅಯ್ಯೋ ನಾನು ಸುಳ್ಳು ಹೇಳೋದ್ನ ಅನ್ನೋದು. ಆದರೂ ಕೂಡ ಸಮಜಾಯಿಷಿ ಕೊಡ್ತಾ ಇದ್ದಾರೆ ತ್ರಿವಿಕ್ರಮ್ ಅವ್ರ ಹತ್ರ. ಅದು ನಮಗೆ ಎಪಿಸೋಡ್ ನೋಡಿದಾಗ ಗೊತ್ತಾಗಲಿಲ್ಲ, ಬಟ್ ಈಗ ಗೊತ್ತಾಗ್ತಾ ಇದೆ. ಇಲ್ಲಿ ನಿಜವಾಗ್ಲೂ ಮೋಸ ಮಾಡಿ ಗೇಮ್ ಮಾಡಿದ್ದು ಯಾರು ಗೊತ್ತಾ? ನಮ್ಮ Bhavyagowda. Very very sad. Bhavyagowda, captaincy ಅನ್ನೋದೊಂದು ಗೇಮ್ ಅಷ್ಟೇ, ಆದರೆ ನಿಮ್ಮ ವ್ಯಕ್ತಿತ್ವ ಎಲ್ಲೋಯ್ತು? ನೋಡುವ ಪ್ರೇಕ್ಷಕರ ಎದುರುಗಡೆ ಭವ್ಯ ನೀನು ತುಂಬ ಆಯಿತಾ, ತುಂಬ ನೀನು ಕೆಟ್ಟೋಳ್ ಥರ ಕಾಣಿಸ್ತಾ ಇದೀಯಾ, ಖಂಡಿತವಾಗ್ಲೂ ಚೀಪ್ ಥರ ಕಾಣಿಸ್ತಾ ಇದೀಯಾ. ಮೂರನೇ ನಂಬರಿಂದ ಬಿದ್ದಂತಹ ಬಾಲನ್ನು ನೋಡಿರುವ ಆ ಭವ್ಯಗೌಡನಿಗೆ ಆ ಬಾಲ್ ತಗೊಂಡು ಹಾಕಿದ್ರೆ ಆಯಿತಾ ತಪ್ಪು ಅನ್ನೋದು ಗೊತ್ತಿಲ್ವ? ಅಷ್ಟು ದಡ್ಡಿನ ಭವ್ಯಗೌಡ. ಆ ಅಲ್ಲ, ಮೂರನೇ ನಂಬರಲ್ಲಿ ಬಿದ್ದಿರೋ ಬಾಲ್ನ ಹಾಕ್ಬೋದಾ? ಅದು ಗೊತ್ತಿದೆ ತಾನೇ ಭವ್ಯಗೌಡನ್ಗೆ, ಅವಳೇನು ದಡ್ಡಿನ? ಹಾಂ, ಅಷ್ಟು ಗೊತ್ತಿಲ್ವಾ? ಎಲ್ಲ ಗೊತ್ತಿದ್ದು ಕೂಡ ಏನೂ ಗೊತ್ತಿಲ್ಲದವ್ರ ಥರ ಆಯಿತಾ ಮೋಸದಿಂದ ಆ ಬಾಲ್ ತಗೊಂಡು ಅವರ ಬ್ಯಾಸ್ಕೆಟಿಗೆ ಹಾಕ್ತಾರೆ. ಅದನ್ನು ನೋಡಿರೋ ನೋಡಿದ ರಜತ್ ಅವರು ತ್ರಿವಿಕ್ರಮ್ ಅವ್ರ ಹತ್ರ ಅವ್ರು ಕರೆಕ್ಟಾಗಿ ಹೇಳ್ತಾರೆ, ಇಲ್ಲ ನಾನು ನೋಡಿದೆ ಅದು ಅಲ್ಲಿಂದ ಬಿದ್ದಿದ್ದ ಬಾಲಲ್ಲ, ಅದು ಬೇರೆ ಬಾಲ್ ಅಂತೇಳಿ ರಜತ್ ಅವ್ರು ಹೇಳ್ತಾ ಇದ್ದಾರೆ. ಆದರೆ ರಜತ್ ಅವ್ರನ್ನ ಹೇಳಿದ್ದನ್ನು ಕೂಡ ನೀನು ತಲೆಗೆ ಹಾಕೊಂಡಂಗೆ ಬೇರೆ ಬ್ಯಾಸ್ಕೆಟ್ ಅಂದರೆ ಮೂರನೇ ನಂಬರಿಂದ ಬಿದ್ದಂತಹ ಬಾಲ್ನ ತಗೊಂಡು ನೀನು ಬ್ಯಾಸ್ಕೆಟಿಗೆ ಹಾಕಿ ಕ್ಯಾಪ್ಟನ್ಸಿ ವಿನ್ ಆಗಿದೆಯಾ. ಆದರೂ ಕೂಡ ಸ್ವಲ್ಪನೂ ಮನಸ್ಸಾಕ್ಷಿ ಇಲ್ದಂಗೆ ಸುಳ್ಳೇಳಿರೋದು ನಿನಗೆ ಗೊತ್ತಿದ್ರೂ ಕೂಡ ಮನಸ್ಸಾಕ್ಷಿ ಇಲ್ದಂಗೆ ಆ ಕ್ಯಾಪ್ಟನ್ಸಿನ ನೀನು ಏನೋ ಒಂದು ದೊಡ್ಡ ಸಾಧನೆ ಮಾಡಿದ ರೀತಿ ನೀನು ಸೆಲೆಬ್ರೇಟ್ ಮಾಡ್ತಾ ಇದೆಯಲ್ಲ, ನಿನಗೆ ಏನು ಅನ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಇಲ್ಲಿ ಮೋಕ್ಷಿತನ್ ತಪ್ಪು ತಪ್ಪು ಅಂತ ಹೇಳ್ತಾರೆ. ಮೋಕ್ಷಿತನ್ ಯಾಕೆ ತಪ್ಪಾಗುತ್ತೆ ಹೇಳಿ? ಹೋದ ವಾರದಲ್ಲಿ ಸುದೀಪ್ ಸರ್ ಅವರು ಹೇಳಿದ್ದಾರೆ, ಅಲ್ಲಿ ಇಲ್ಲಿ ರೆಫ್ರಿಗಳು ಆಯ್ತಾ, ನೀವು ಪ್ಲೇಯರ್ಸ್ ಆಗಕ್ಕೆ ಬರಬೇಡಿ, ಪ್ಲೇಯರ್ಸ್ಗಳು ರೆಫ್ರಿಗಳು ಆಗಬೇಡಿ, ರೆಫ್ರಿಗಳು ರೆಫ್ರಿ ಕೆಲಸ ಮಾಡಲಿ, ಪ್ಲೇಯರ್ಸ್ಗಳು ಪ್ಲೇಯರ್ಸ್ ಕೆಲಸ, ಅಂದ್ರೆ ನಿಮ್ಮ ಗೇಮ್ ನೀವು ಆಡಿ ಅಂತ ಹೇಳಿದ್ದಾರೆ. ಹಾಗಾಗೇನೆ ಮೋಕ್ಷಿತ ಆಗಲಿ ರಜತ್ ಆಗಲಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿಲ್ಲ. ಓಕೆ, ರೆಫ್ರಿಗಳಿದ್ದಾರೆ ಹೇಳ್ಕೊಂತಾರೆ ಅಂತ ಸುಮ್ಮನೆ ಆದರು. ರೆಫ್ರಿ ರೆಫ್ರಿಗಳಿಗೆ ಎಲ್ಲೋಗಿತ್ತು ಬುದ್ಧಿ, ಅದು ಎಲ್ಲಿಂದ ಬಾಲ್ ಬಿತ್ತು ಅಂತ ನೋಡೋಕ್ಕೂ ಅವ್ರಿಗೆ ಗೊತ್ತಿಲ್ವಾ? ಓಕೆ, ಅದನ್ನ ಹನುಮಾನದಿಂದ ಕೇಳಂತಹ ಉಗ್ರಂ ಮಂಜುವರೆಗೂ ಗೊತ್ತಿಲ್ವಾ? ಅದು ಮೋಸ ಅದು ಮೋಸ ಆಯಿತು ಅಂತ ಗೊತ್ತಾದ್ಮೇಲೆ ಉಗ್ರಂ ಮಂಜು ಅವರು ಎಲ್ಲಿ ನನ್ನ ಬುಡಕ್ಕೆ ಬರುತ್ತೋ ಸ್ಯಾಟರ್ಡೆ ಎಪಿಸೋಡಲ್ಲಿ ಅಂತ, ಇದು ನೀವು ಕ್ಲಿಯರಾಗಿ ಗಮನಿಸ್ಬೇಕು ಸ್ನೇಹಿತರೆ. ಎಲ್ಲಿ ನನ್ನ ಬುಡಕ್ಕೆ ಬರುತ್ತೆ ಅಂತ ಗೊತ್ತಾದಂತಹ ಉಗ್ರಂ ಮಂಜು ಅವಾಗ ಮೋಕ್ಷಿತನ ಹತ್ರ ಕೇಳಕ್ ಹೋಗ್ತಾರೆ, ನೀವೇನಾದ್ರೂ ನೋಡಿದ್ರ ಆ ಬಾಲು ಎಲ್ಲಿಂದ ಬಿತ್ತು ಅಂತ. ಅಂದ್ರೆ ತನ್ನನ್ನ ತಾನು ಸಾಚ ಅಂತ ಪ್ರೂವ್ ಮಾಡ್ಕೊಳಕ್ ಹೋದಂತಹ ಉಗ್ರಂ ಮಂಜೂರು ಇಲ್ಲಿ ನಮ್ಮ ಮೋಕ್ಷಿತನ ಬಲಿಪಶು ಮಾಡಕ್ ನೋಡ್ತಾರೆ. ಮೋಕ್ಷಿತ ಹೇಳೋದಿಷ್ಟೇ, ಅಲ್ಲಿ ಬಾಲು ಬೇರೆದ್ರಿಂದ ಬಿತ್ತು, ಬಟ್ ಆದ್ರೆ ನಮ್ಮ ಬಿಗ್ ಬಾಸ್ ಹೇಳಿದಂತಹ ನಂಬರಿಂದ ಅದು ಖಂಡಿತವಾಗೂ ಬಿದ್ದಿಲ್ಲ, ಅದು ಬೇರೆ ನಂಬರಿಂದ ಬೀಳ್ತು, ಅಷ್ಟೇ ನನಗೆ ಗೊತ್ತಿರೋದು ಅಂತ ಹೇಳ್ತಾರೆ. ಆದ್ರೆ ಇದನ್ನ ಉಲ್ಟಾ ಮಾಡಿ ಹೇಳುವಂತಹ ಉಗ್ರಂ ಮಂಜು ಅವರು ಮೋಕ್ಷಿತನ ಕಡೆನೇ ತಪ್ಪಿರೋ ರೀತಿ ತಿರುಗ್ಸಕ್ ನೋಡ್ತಾರೆ. ಡೈನಿಂಗ್ ಟೇಬಲ್ ಕುತ್ಕೊಂಡು ಮಾತಾಡ್ತಾ ತ್ರಿವಿಕ್ರಮ್ ಅವರು ಕೂಡ ಬಂದು ಭವ್ಯಗೌಡನ ಹತ್ರ ಕೇಳ್ತಾರೆ, ಮೋಕ್ಷಿತರು ಅವಾಗಲೇ ನೋಡಿದ್ರೆ ಹೇಳ್ಬೋದಿತ್ತಲ್ಲ ಅಂತಾರೆ. ಇಲ್ಲಿ ಎಲ್ಲರೂ ಕೂಡ ಮೋಕ್ಷಿತನ ಬಲಿಪಶು ಮಾಡಕ್ ನೋಡ್ತಾರೆ. ಸ್ಯಾಟರ್ಡೆ ಎಪಿಸೋಡಲ್ಲಿ ನಾನು ಸುದೀಪ್ ಸರ್ ಅವ್ರಿಗೆ ಹೇಳೋದಿಷ್ಟೇ, ಸುದೀಪ್ ಸರ್ ಅವರೇ ದಯವಿಟ್ಟು ಈ ವಿಡಿಯೋನ ಪ್ಲೇ ಮಾಡ್ಬೇಕು, ನೀವು ಪ್ಲೇ ಮಾಡಿಬಿಟ್ಟು ದಯವಿಟ್ಟು ಇದರಲ್ಲಿ ನ್ಯಾಯ ಏನು ಅನ್ನೋದನ್ನ ನೀವು ಹೇಳ್ಬೇಕು ಪ್ರೇಕ್ಷಕರಿಗೆ. ಯಾಕೆ ಅಂದರೆ ಆ ಬಾಲು ಮೂರನೇ ನಂಬರಿಂದ ಬಿದ್ದಿದೆ, ಅದನ್ನ ಗೊತ್ತಿದ್ರೂ ಕೂಡ ಭವ್ಯಗೌಡರು ಯಾಕೆ ತಗೊಂಡೋಗಿ ಅದನ್ನು ಬ್ಯಾಸ್ಕೆಟಿಗೆ ಹಾಕಿದ್ರು, ಅದು ತಪ್ಪು ತಾನೆ, ಅವರು ಮೋಸದಿಂದ ಕ್ಯಾಪ್ಟನ್ ಆಗಿದ್ದಾರೆ. ಇದ್ರ ಬಗ್ಗೆ ಸ್ಯಾಟರ್ಡೆ ಎಪಿಸೋಡಲ್ಲಿ ನೀವು ಮಾತಾಡ್ತೀರಂತ ನಾವು ನಂಬ್ತೀವಿ ಸುದೀಪ್ ಸರ್ ಅವರೇ. ಹಾಗಾಗಿ ಇದು ಏನಾದರೂ ಕ್ಯಾಪ್ಟನ್ಸಿ ಮೋಸ ಅಂತ ಗೊತ್ತಾದರೆ ನಮ್ಮ ಭವ್ಯಗೌಡನಿಂದ ಕ್ಯಾಪ್ಟನ್ಸಿನ ಕಿತ್ಕೊಂಡು ಈ ವೀಕು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಏನು ಮೋಸದಿಂದ ಗೇಮ್ ಆಡಿ ಗೆದ್ದಿರುವಂತಹ ಭವ್ಯಗೌಡ ಕ್ಯಾಪ್ಟನ್ಸಿಯಿಂದ ಹೊರಗಿರಬೇಕು, ಕ್ಯಾಪ್ಟನ್ಸಿ ರೂಮ್ ಬಾಗ್ಲಾಕ್ಬೇಕು ಅಷ್ಟೇ. ಯಾಕೆಂದರೆ ಮೋಸದಿಂದ ಕ್ಯಾಪ್ಟನ್ಸಿ ವಿನ್ ಆಗಿರುವಂತಹ ಭವ್ಯಗೌಡ ನಿಜವಾಗ್ಲೂ ಕೂಡ ಚೀಪ್ ಅಂತಲೇ ಹೇಳ್ತೀನಿ, ತುಂಬ ವರ್ಸ್ಟ್ ಅಂತ ಹೇಳ್ತೀನಿ. ಯಾಕೆಂದರೆ ಗೊತ್ತಿದ್ದು ಕೂಡ ಬೇರೆದ್ರಿಂದ ಬಿದ್ದಿರೋ ಬಾಲ್ ಅಂತ ಗೊತ್ತಿದ್ರು ಕೂಡ ಅದನ್ನ ಹಾಕಿ ಅವ್ರು ಕ್ಯಾಪ್ಟನ್ಸಿನ ವಿನ್ ಆದಿ ವಿನ್ ಆಗಿದ್ದೀನಿ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಇದನ್ನ ನೋಡೋದಕ್ಕೆ ಗೊತ್ತಾಗ್ತಾ ಇದೆ ಎಷ್ಟು ಕನ್ನಿಂಗ್ ಗೇಮ್ ಮಾಡ್ತಾರೆ ಭವ್ಯಗೌಡ. ಗೇಮಿಗೋಸ್ಕರವಾಗಿ ಅವರು ಕ್ಯಾಪ್ಟನ್ ಆಗೋಕ್ಕೋಸ್ಕರವಾಗಿ ಎಷ್ಟು ಕೆಳಗೆ ಬೇಕಾದ್ರೂ ಇಳಿತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.